ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ವಿಆರ್ ನಾರಾಯಣ ರೆಡ್ಡಿ ಬನ ಚೇಳೂರು ತಾಲೂಕು ಘಟಕದ ವತಿಯಿಂದ ನಲವತ್ತೈದನೇ ಹುತಾತ್ಮರ ರೈತರ ದಿನಾಚರಣೆ ಕಾರ್ಯಕ್ರಮವನ್ನು ಚೇಳೂರಿನ ಗಾಯತ್ರಿ ಕಲ್ಯಾಣ ಮಂಟಪದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮದ ಮುಂಚಿತವಾಗಿ ಚೇಳೂರು ಪಟ್ಟಣದ ಮುಖ್ಯ ರಸ್ತೆಯಲ್ಲಿ ನೂರಾರು ರೈತರು ಮೆರವಣಿಗೆ ನಡೆಸಿದರು. ಈ ವೇಳೆಯಲ್ಲಿ ರಾಜ್ಯಾಧ್ಯಕ್ಷರಾದ ವಿಆರ್ ನಾರಾಯಣ ರೆಡ್ಡಿ ಮಾತನಾಡಿ, ಇಂದು ನರಗುಂದ ನವಲಗುಂದ ರೈತ ಬಂಡಾಯ ಹುತಾತ್ಮರ ಸ್ಮರಣೆ ಮಾಡುತ್ತಾ ರೈತರ ದಿನಾಚರಣೆ ಮಾಡುತ್ತಿದ್ದೇವೆ. ರೈತ ಈ ದೇಶದ ಬೆನ್ನೆಲುಬು ಎಂದು ಹೇಳುತ್ತಿದ್ದರೂ ಸಹ ಕೇಂದ್ರ ಸರ್ಕಾರ ಮೂರು ರೈತ ವಿರೋಧಿ ಕೃಷಿ ಮಸೂದೆಗಳನ್ನು ರೂಪಿಸಿ ಕಾರ್ಪೊರೇಟ್ ಕಂಪನಿಗಳಿಗೆ ಇಡೀ ಕೃಷಿ ಕ್ಷೇತ್ರವನ್ನೇ ಅವರಿಗೆ ಒಪ್ಪಿಸಲು ಹೊರಟಿದೆ ಎಂದರು.
ಬಾಡಿಗೆ ಕೊಟ್ಕೊಂಡು ಮಾಡ್ತಾ ಇದ್ದಾರೆ. ನಾವು ಒಗ್ಗಟ್ಟಾಗಬೇಕು ಅನ್ನೋದಕ್ಕೆ ಒಂದೇ ಕಾರಣ ಏನು ಅಂದ್ರೆ, ನಮ್ಮಲ್ಲಿ ರೈತ ಸಂಘ ಒಗ್ಗಟ್ಟು ಒಗ್ಗಟ್ಟಾದ್ರೆ ನಮಗೆ ಅಧಿಕಾರಿಗಳು ಕೆಲಸ ಸರಿಯಾಗಿ ನಡೀತದೆ. ಅಧಿಕಾರಿಗಳು ದುಡ್ಡು ಕೊಟ್ಟು ಬರ್ತಾರೆ, ದುಡ್ಡು ಮಾಡ್ತಾರೆ. ಏ ಹೋಗ, ಏನ್ ಯಾವ ದಿನ ಹೋಗೋನು, ಅವ್ರು ಒಂದ್ ಸಾವಿರ ಎರಡ್ ಸಾವಿರ ಕೊಡೋಣ ಅಂತ ಹೇಳ್ಬಿಟ್ಟು ನಮ್ಮಲ್ಲೇ ನಾವು ಲಂಚ ಕೊಡೋಂಥ ಪರಿಸ್ಥಿತಿ ನಾವು ಹೋಗ್ತಾ ಇದ್ದೀವಿ. ಅದು ಕೊಡಬಾರ್ದು ಲಂಚ. ಕೇಳಬೇಕು, ಯಾಕೆ ನಮ್ಮ ಆಸ್ತಿ ನಮಗೆ ನೀನು ಮಾಡ್ಕೊಡ್ದ ರೆಕಾರ್ಡು ಬೇರೆ ಏನು ಮಾಡ್ಕೊಡ್ತೀನಿ ಬೇರೆ ಆಸ್ತಿ, ಅದರಿಂದ ನಮ್ಮ ಆಸ್ತಿ ನಮಗೆ ಮಾಡ್ಕೊಡು ಅಂತ ಹೇಳ್ಬೇಕು. ಇವತ್ತು ನೋಡಿ, ಇಲ್ಲಿ ಚೇಳೂರು, ಬಾಗೇಪಲ್ಲಿ ಎಲ್ಲ ಗ್ರಾಮಸ್ಥರು ಇದ್ದೀವಿ. ಇಲ್ಲಿ ಆ ಜಾತಿ ಈ ಜಾತಿ ಅಂತ ಯಾವುದೂ ಇಲ್ಲ. ಇವತ್ತು ದೇಶದಲ್ಲೇ ಸಂಘಟನೆಯಲ್ಲೇ ಜಾತಿ ಇಲ್ಲದ ಸಂಘಟನೆ ಅಂದ್ರೆ ರೈತ ಸಂಘ ಅಂತ ಹೇಳ್ಬೋದು. ಯಾಕೆಂತ ಹೇಳಿದ್ರೆ, ಇವತ್ತು ರೈತರು ಬೆಳೆದಂತದ್ದು ಇದು ಇಲ್ಲ ಮುಸ್ಲಿಂ ಬೆಳೆದ್ರು, ಇಲ್ಲ ದಲಿತರು ಬೆಳೆದ್ರು, ಇಲ್ಲ ಇನ್ನೊಂದು ಜಾತಿಯವ್ರು ಬೆಳೆದ್ರು, ಇಲ್ಲ ರೆಡ್ಡೀಸ್ ಬೆಳೆದ್ರು, ಒಕ್ಕಲಿಗರು ಬೆಳೆದ್ರು ಅಂತ ನಾವು ತರಕಾರಿ ನೋಡಿ ನೋಡಿ ಆ ತರಕಾರಿ ಮೇಲೆ ಬೋರ್ಡ್ ಏನಿರಲ್ಲ.
ನಂತರ ಜೆಡಿಎಸ್ ಪಕ್ಷದ ಯುವ ಬ್ರಿಗೇಡ್ನ ರಾಜ್ಯ ಕಾರ್ಯದರ್ಶಿಗಳಾದ ಡಾಕ್ಟರ್ ಎಂಎನ್ ರಾಜಾರೆಡ್ಡಿರವರು ಮಾತನಾಡಿ, ಜೆಡಿಎಸ್ ಪಕ್ಷದ ಎಚ್ ಡಿ ಕುಮಾರಸ್ವಾಮಿಯವರು ಮುಖ್ಯಮಂತ್ರಿಯಾಗಿದ್ದ ಸಂದರ್ಭದಲ್ಲಿ ಚಿಕ್ಕಬಳ್ಳಾಪುರ ಜಿಲ್ಲೆಯಾಗಿ ಘೋಷಣೆಯಾಯಿತು. ಅದೇ ರೀತಿಯಾಗಿ ಚೇಳೂರು ತಾಲೂಕನ್ನಾಗಿ ಘೋಷಣೆ ಮಾಡಿದರು. ಈಗಾಗಲೇ ಚೇಳೂರು ತಾಲೂಕು ಆಗಿ ಐದು ವರ್ಷಗಳು ಕಳೆದರೂ ಸಹ ಯಾವುದೇ ಅಭಿವೃದ್ಧಿ ಆಗಿಲ್ಲ. ಜನರ ಅನುಕೂಲಕ್ಕಾಗಿ ಬೇಕಾಗಿರುವ ತಾಲೂಕು ಮಟ್ಟದ ಕಚೇರಿಗಳು ಸಹ ಚೇಳೂರು ಪಟ್ಟಣದಲ್ಲೇ ಮಾಡಬೇಕೆಂದು ಒತ್ತಾಯಿಸಿದರು. ನಂತರ ಜಿಲ್ಲಾಧ್ಯಕ್ಷರಾದ ಎಚ್ ಎನ್ ಗೋವಿಂದ ರೆಡ್ಡಿರವರು ಮಾತನಾಡಿ, ಆಂಧ್ರಪ್ರದೇಶದ ಗಡಿಭಾಗದಲ್ಲಿ ಬಂದಿರುವಂತಹ ಕೃಷ್ಣಾ ನದಿಯ ನೀರನ್ನು ಹಾವಳಿ ಜಿಲ್ಲೆಗಳಾದ ಚಿಕ್ಕಬಳ್ಳಾಪುರ ಮತ್ತು ಕೋಲಾರ ಕೆರೆಗಳಿಗೆ ಹರಿಸಬೇಕು ಮತ್ತು ಕೃಷಿ ಆಧಾರಿತ ಕೈಗಾರಿಕೆಗಳನ್ನು ಸ್ಥಾಪನೆ ಮಾಡಬೇಕೆಂದರು. ಈ ಸಂದರ್ಭದಲ್ಲಿ ಮಾಜಿ ತಾಲೂಕು ಪಂಚಾಯತ್ ಸದಸ್ಯರಾದ ಎಸ್ ವಿ ವೆಂಕಟರಾಮರೆಡ್ಡಿ, ರಾಜ್ಯ ಕಾರ್ಯಾಧ್ಯಕ್ಷರಾದ ಶ್ರೀ ವಿ ಶ್ರೀಕಾಂತ್ ರೆಡ್ಡಿ, ಬಾಗೇಪಲ್ಲಿ ತಾಲೂಕು ಅಧ್ಯಕ್ಷರಾದ ಎಂ ವೆಂಕಟಶಿವಾರೆಡ್ಡಿ, ಚೇಳೂರು ತಾಲೂಕು ಅಧ್ಯಕ್ಷರಾದ ಶಿವಾರೆಡ್ಡಿ ಮತ್ತಿತರರು ಹಾಜರಿದ್ದರು.